ನೋಡಿ, ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು, ಗಲಾಟೆ ಎಲ್ಲ.
ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ Pratham? ನಿನ್ನ ಸ್ವಾರ್ಥ ಬಿಟ್ಟಾಕು.
ಅದೇನ ನಿಮ್
ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ಬರನ್ನ ಹೊಡೆದಾಕ್ತಾರೆ ಅವ್ರು, ನಿನ್ನ ಹೊಡೆದಾಕದ್ಮೇಲೆ. ಹಲೋ
ಹೇಳಿ.
ಹಲೋ
ಹಲೋ, ಹೇಳಿ ಸರ್.
ಏ Pratham ಅವರಾ?
ಖಂಡಿತ ನಾನೇ, ಹೇಳಿ.
ಏನು ಮೊನ್ನೆ ಏನು ಇದು ದೇವಸ್ಥಾನದ ಏನೋ ಗಲಾಟೆ ಏನಾಯ್ತಾ? ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು. ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ?
ನಿಮ್ಗೆ ಒಂದು ಮಾತು ಹೇಳ, ಸುಳ್ಳು ಹೇಳ್ತಾ ಇದ್ದೀನಿ, ಸತ್ಯ ಹೇಳ್ತಾ ಇದ್ದೀನಿ, ಏನೂ ಇಲ್ಲ.
ಹೇಳಪ್ಪ.
ಒಂದು ಸತ್ಯ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಎಲ್ಲವೂ ರೆಡಿ ಇದೆ, ಹಾಗಂತ ಬಿಡೋ ಮಾತಿಲ್ಲ. ಆದ್ರೆ ನಿನ್ನೆ ಏನಾರು ಕೊಟ್ಟಿದ್ದೆ ಅಂತ ಅನ್ಕೊಳ್ಳಿ, ಸುಮ್ಮನೆ ಏನಾಗ್ತಿತ್ತು ಹೇಳಿ?
ಏನೂ ಆಗ್ತಾ ಇರಲಿಲ್ಲ ಅವನಿಗೆ.
ಅಟ್ಲೀಸ್ಟ್ ಕಾಗೆ ಕೂತ್ಕೊಳ್ಳೋಕ್ಕೂ, ಒಂದು ನಿಮಿಷ, ಕಾಗೆ ಕೂತ್ಕೊಳ್ಳೋಕ್ಕೂ ಹಣ್ಣು ಬೀಳೋಕ್ಕೂ ಒಂದೇ ಆಗುತ್ತೆ. ಇವನ್ ಎಲ್ಲ ಸರಿ ಇತ್ತು.
ಅವನಿಗೆ ಬೇಲ್ ಕ್ಯಾನ್ಸಲ್ ಆಗುತ್ತೆ. ನೀನು ಕಂಪ್ಲೇಂಟ್ ಕೊಡು ಬಿಡು, ಬೇಲ್ ಅಂತೂ 100% ಕ್ಯಾನ್ಸಲ್ ಆಗುತ್ತೆ.
ಓಹೋ, ನೋಡಿ, ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು, ಗಲಾಟೆ ಎಲ್ಲ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ನನಗೆ ಆಗ ಸ್ವಲ್ಪ.
ಅಲ್ಲ ಅವನು, ಅಲ್ಲ ಇವನು ಮಗ, ಅವ್ನು ಬುಲೆಟ್ ಮಗನ ಜೊತೆ ಓದ್ತಿಲ್ಲ, ದೊಡ್ಡ ಕ್ರಿಮಿನಲ್ ಅವನು. ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ Pratham.
ಅಣ್ಣವ್ರೆ ಒಂದು ನಿಮಿಷ,
ಅವನೇ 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 ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿರೋದು ಎಲ್ಲದನ್ನು.
ಅಣ್ಣ ಒಂದು ನಿಮಿಷ, 30 ಸೆಕೆಂಡ್ ಕೇಳಿಸ್ಕೊತೀರಾ, ಆಮೇಲೆ ಮಾತಾಡ್ತೀರಾ?
ಹ್ಮ್ ಹ್ಮ್
ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ, ಹೊಗಳ್ತಾ ಇಲ್ಲ. ಬಟ್ ವಿಷಯ ಒಂದು ತಿಳ್ಕೊಳ್ಳಿ, ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನದ ಪೂಜೆಗೆ ಅಂತ.
ಹ್ಮ್ ಹ್ಮ್
ನಾನು ಒಂದು ತಿಳ್ಕೊಳ್ಳಿ, ತಪ್ಪು ತಿಳ್ಕೊಬೇಡಿ, ಮೊದಲಿದ್ದಂಗಿಲ್ಲ.
ಹ್ಮ್
ಈಗೇನು ಅಂದ್ರೆ, ಯಾರು ಒಬ್ರು ಹಿರಿಯ ಕಲಾವಿದರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ, ನೀವು ಎರಡಕ್ಕೆ ಮಾತ್ರ ದುಡ್ಡು ತಗೊಳಲ್ಲ, ಇನ್ ಎಲ್ಲದಕ್ಕೂ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ಈವೆಂಟ್.
ಹ್ಮ್
ಯಾಕೆಂದ್ರೆ ಸಿನಿಮಾಗೆ ಹಾಕ್ಬಿಟ್ಟಿದ್ದೀನಿ ನಾನು, ಹೆಚ್ಚು ಕಡಿಮೆ 5-6 ಕೋಟಿ ಸಿಕ್ಕಾಕೊಂಡ್ಬಿಟ್ಟೈತೆ ನಂದು.
ಹ್ಮ್ ಹ್ಮ್ ಹ್ಮ್
ನೋ ಕುಕೇನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ. ಯಾಕೆಂದ್ರೆ ಸ್ಟಾರ್ ಕಾಸ್ಟ್ಗಳು ಮೊನ್ನೆ ಎಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು.
ಹ್ಮ್ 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 ಹ್ಮ್
ಇಲ್ಲಿ ಏನಾಗೋಯ್ತು, ದೇವ್ರ ಪೂಜೆಗೆ ಬರಲೇಬೇಕು ಸರ್ ಅಂತ ಬಲವಂತ ಮಾಡಿ ಡಿಜಿಟಲ್ ಟೀಮ್ ಅವ್ರು ಕರ್ಕೊಂಡು ಹೋದ್ರು.
ಎಲ್ಲಿದು? ಎಲ್ಲಿ ದೇವಸ್ಥಾನ ಇದು?
ಹೇಳ್ತೀನಿ, ಎಲ್ಲಾನು ಹೇಳ್ತೀನಿ, ನಿಮ್ಮ ಹತ್ರ ಯಾವ ಮುಚ್ಚು ಮರೆ, ಬಟ್ ಇದು ಎಲ್ಲೂ ಹೋಗೋದು ಬೇಡ ಅಣ್ಣ, ಮಾಧ್ಯಮಕ್ಕೆ ಎಲ್ಲೂ ಹೋಗೋದು ಬೇಡ, ನೀವು ಎಲ್ಲೂ ಲೈವ್ ಹೇಳ್ಬೇಡಿ.
ಹ್ಮ್ ಹ್ಮ್
ಇನ್ನು 2-3 ದಿನದಲ್ಲಿ ಇದು ಅವರು ಒಳಗೆ ಹೋಗ್ತಾರೆ, ಅರೆಸ್ಟ್ ಆಗ್ತಾರೆ. ಬಟ್ 2 ದಿನ ತಡ್ಕೊಳ್ಳಿ. ವಿಷಯ ಏನು ಅಂತ ಫಸ್ಟ್
ಅಲ್ಲ, ಈಗ ನನ್ಗೇನ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾಳೆ ದಿವಸ ನೀನು ಇದನ್ನ ಯಾರ ಹತ್ರ ಹೇಳಿಲ್ಲ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು, ನಾಳೆ ದಿವಸ ನೀನ್ ಸಾಯಿಸ್ಗಿ ಸಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ. ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ Pratham? ನಿನ್ನ ಸ್ವಾರ್ಥ ಬಿಟ್ಟಾಕು.
ಅದೇನ
ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ಬರನ್ನ ಹೊಡೆದಾಕ್ತಾರ ಅವ್ರು. ನಿನ್ನ ಹೊಡೆದಾಕದ್ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳು ಎಲ್ಲಿ ಬಿಡ್ತಾರ ಅವರು?
ನಾನೊಂದು 40 ಸೆಕೆಂಡ್ ಮಾತಾಡಕ್ ಬಿಡ್ತೀರಾ?
ಹೇಳಿ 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 ಹೇಳಿ.
ಆಮೇಲೆ ನೀವೆಲ್ಲಾನು ಹೇಳಿ ಏನಾಯ್ತು ಅಂತ ಹೇಳ್ಕೊಳ್ಳಿ. ಇನ್ನೂ ನಡೆದಿದ್ದು, ಇನ್ನೂ ನಡೆದು ಇನ್ನೂ 48 ಗಂಟೆನೂ ಆಗಿಲ್ಲ.
ಇಲ್ಲ ಕರೆಕ್ಟ್. ಎಲ್ಲಿ ಎಲ್ಲಾಗಿದ್ದು?
ದೇವಸ್ಥಾನ ಒಂದು ಕಾಡಲ್ಲಿರೋ ದೇವಸ್ಥಾನ, ಇಲ್ಲಿಂದ 50 ಕಿಲೋಮೀಟರ್ ದೂರ, ದೊಡ್ಡಬಳ್ಳಾಪುರ.
ಎಲ್ಲಿ ಕಾಡೆ? ಎಲ್ಲಿ ದೊಡ್ಡಬಳ್ಳಾಪುರನಾ?
ಹೌದು.
ಹಾಂ, ಏನು ದೇವಸ್ಥಾನ ಹೆಸರು ಏನಿದು?
ಏನ್ ನಡೀತು ಅಂತ ಕೇಳಿಸ್ಕೊಳ್ಳಿ, ಹೇಳ್ತೀನಿ ಏನಾಯ್ತು ಅಂತ.
ಹಾಂ ಹಾಂ,
ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು.
ಯಾರು?
ನೋಡಿ, ನೇರವಾಗಿ ಹೇಳ್ತೀನಿ, ಯಾರೋ ಡಿಜಿಟಲ್ ಪ್ರಮೋಟರ್ ಒಬ್ಬ, ನೇರವಾಗಿ ಹೇಳ್ತೀನಿ, ಯಾವ ಮುಚ್ಚುಮರೆ ಇಲ್ಲದೆ ಒಂದು ಸತ್ಯ ಹೇಳ್ತೀನಿ.
ಹಾಂ ಹಾಂ ಹಾಂ
ಈಗ ನಾವು ಅಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡೋಕ್ಕಾಗಲ್ಲ.
ಹಾಂ
ಬರೀ ದೊಡ್ಡ ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾ ಅದು ಇದು ಅಂತಲೇ ಬದುಕ್ತವ್ರೆ ಎಲ್ಲ.
ಹಾಂ
ಬರೀ 50-100 ಕೋಟಿ ಹಾಕೊಂಡು ಬದುಕ್ತಾರೆ.
ಎರಡು 1.5 ಕೋಟಿ 2 ಕೋಟಿ ಹಾಕೋರು ಬೀದಿಗೆ ಬಂದ್ಬಿಡ್ತಾರೆ. ಅಂದ್ರೆ ಇದನ್ನ ಪ್ರಮೋಷನ್ಸ್ಗೆ ದುಡ್ಡಿಲ್ಲ, ಅಂದ್ರೆ ಚಾನಲ್ಗಳಿಗೆ ನಾವು ಕೊಡಕ್ಕಾಗಲ್ಲ. ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಆದಾರು ವಿಶ್ವಾಸಕ್ಕೆ ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನನ್ನ ಕಂಟೆಂಟ್ ಯಾವುದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿದ್ದೀನಿ ಅಣ್ಣ, ಅಷ್ಟೇ, ಇದ್ರಲ್ಲಿ ಬೇರೆ ಏನಿಲ್ಲ. ಸಾರ್ ದೇವ್ರ ಪೂಜೆ ಬರಲೇಬೇಕು ಬಲವಂತ ಮಾಡಿದ್ರು. ನಾನು ದೇವ್ರ ಕೆಲಸ ಅಲ್ವಾ ಬರ್ತೀನಿ ಅಂತ ಬಂದೆ. ಅಲ್ಲಿ ಏನಾಯ್ತು, ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ, ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು. ನಾನೇನಂದೆ ಗೊತ್ತಾಗ, ಅಣ್ಣ ಫಸ್ಟ್ ದೇವ್ರು, ಆಮೇಲೆ ಬಿಟ್ಟವರು. ಅಣ್ಣ ಟ್ರಂಪ್ ಬಂದ್ ಕೂತಿದ್ರು, ದೇವ್ರಿಗಿಂತ ದೇವ್ರು ದೊಡ್ಡವರು ಟ್ರಂಪ್ ದೊಡ್ಡವರು ಅಂದೆ. ಅಲ್ಲಿದ್ದ ಹೆಂಗಸೆಲ್ಲ ಜೋರಾಗಿ ನಗಕ್ ಶುರು ಮಾಡೋರು, ಟ್ರಂಪ್ ದೊಡ್ಡವರು ದೇವ್ರು ದೊಡ್ಡವರು ಅಂದೆ. ಅಲ್ಲಿ ಮೋದಿ, ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು, ಫಸ್ಟ್ ಎಲ್ಲಮ್ಮ, ಆಮೇಲೆ ಮೋದಿ. ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಗ್ ಹೋಗ್ಲಿ ಅಂದೆ. ಸಾರ್ ನಿಮ್ ಮಾತು ಕೊಡಕ್ಕಾಗಲ್ಲ ಸರ್, ಕೇಳದಷ್ಟು ಕೇಳಿ, ದೇವ್ರ ಹತ್ರ ಹೋಗಿದ್ ಬರ್ತೀನಿ.
ಯಾರು ಅಡ್ಡ ಹಾಕಿದ್ ನಿಮ್ಮನ್ನ? ಹಲೋ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಹಂಗೆ ಜಸ್ಟ್ ಹೋಲ್ಡ್ ಆನ್, ನಾನು ರೂಮಲ್ಲಿ ಇದ್ದೀನಿ, ಒಂದು ನಿಮಿಷ ಆಚೆ ಬರ್ತೀನಿ.
ಕೇಳಿಸ್ತಾ ಇಲ್ಲ. ಹೇಳಿ ಹೇಳಿ ಹೇಳಿ.
ಅಪ್ಪ ದೇವ್ರೆ. ಹಾಂ, ನಿಮ್ಮನ್ನ ಅಡ್ಡ ಹಾಕಿದ್ಯಾರು Pratham?
ಅದೇ ವಿಚಾರ ನೋಡಿ.
ಹಾಂ ಹಾಂ
ಅಲ್ಲಿ ಬಂದೆ, ದೇವಸ್ಥಾನಕ್ಕೆ ಬಂದೆ, ದೇವ್ರ ಫಸ್ಟ್, ಆಮೇಲೆ ದೇವ್ರ ಪೂಜೆ ಆಗುತ್ತೆ ಏನು ತಿನ್ನಿಲ್ಲ, ಬೆಳಗ್ಗೆಯಿಂದ ನೀರು ಕುಡ್ದಿರಲಿಲ್ಲ, ಇದು ಸತ್ಯ.
ಹಾಂ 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 ಹಾಂ
ದೇವ್ರ ಪೂಜೆ ಊಟಕ್ಕೆ ಅಂತ ಕೂತ್ಕೊಂಡೆ.
ಹಾಂ
ಶ್ರಾವಣ ಮಾಸ ಬಂದ್ಬಿಡ್ತೀನಿ, ನಾನು ತಿನ್ನಲ್ಲ, 3 ವರ್ಷ ಆಯ್ತು ಸ್ಮೋಕ್ ಕೊಡ್ರಿ ಇಲ್ಲ.
ಹಾಂ
ಬಟ್ ಇತ್ತೀಚೆಗೆ ಮಾಡೋಕ್ಕಿಲ್ಲ, ಸ್ವಲ್ಪ ಫಿಟ್ ಆಗಬೇಕು ಅನ್ನೋ.
ಹಾಂ
ಸೊ ಇದು ಕಡೆ ಊಟ ಆಗಿರುತ್ತೆ ನಂದು ನಾನ್ ವೆಜ್ ಆದ್ರೆ. ಯಾಕೆ ಹೇಳಿ,
ಹಾಂ ಹಾಂ
ಊಟಕ್ಕೆ ಏನು ಕೂತ್ಕೊಂಡೆ, ಅಲ್ಲಿ ಊಟ ತಕ್ಷಣ ಕಾರ್ ಹತ್ರ ಬಂದೆ. ಕಾರ್ ಒಂದು 20ರಿಂದ 22 ಜನ ಹುಡುಗರು ಎಲ್ಲ ಕಾರ್ನ ರೌಂಡ್ ಅಪ್ ಮಾಡ್ಕೊಂಡ್ರು.
ಹಾಂ ಹಾಂ ಹಾಂ
ಹೌದು ಸರ್ ಕರೀತವ್ರೆ ಮೇಡಮ್, ಸರ್ ಕರೀತವ್ರೆ ಮೇಡಮ್.
ಹಾಂ ಹಾಂ.
ಯಾರು ಹೇಳಿ ಸರ್?
ಯಾರು
ಅಲ್ಲ ಅವ್ರು ಹೇಳಿದ್ದು, ನಾನು ಕೇಳಿದ್ದು.
ಹಾಂ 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 ಹಾಂ
ಯಾರು ಹೇಳಿ ಸರ್? ಕರೀತ ಬನ್ನಿ ಸರ್, ಹೇಳ್ತಾ ಅಲ್ವಾ, ಬರೋಕ್ಕಾಗಲ್ವಾ?
ಹಾಂ ಹಾಂ
ಹೋದ್ರೆ ಬ್ರದರ್ ನಂಗೆ ಯಾರು ಅಂತಲೇ ಗೊತ್ತಿಲ್ಲ, ಯಾರು ಹೇಳಿ?
ಹಾಂ ಹಾಂ
ಅಲ್ಲಿ ಹಿಂದ್ಗಡೆ ಕೂತವನೊಬ್ಬ ನನ್ನ ಕಿವಿಲಿ, ಸಾರ್ ಅವ್ರು ದೊಡ್ಡ ಹ್ಯಾಂಡ್ ಹೋದ್ರು.
ಹಾಂ
ಹೌದಾ, ದೊಡ್ಡ ಹ್ಯಾಂಡ್ ಅಂದ್ರೆ ನಿನ್ನ ಕೈ 15 ಅಡಿ ಆಯ್ತಾ ಅಂದೆ ನಾನು ತಮಾಷೆಗೆ.
ಹಾಂ ಹಾಂ
ಸಾರ್ ಸುಮ್ಮನೆ ಬನ್ನಿ ಸರ್, ನಿಮ್ಮ ಸಿನಿಮಾಗೆಲ್ಲ ಸಿನಿಮಾಗೆ ಯಾವ ಥರ ಇರುತ್ತೆ ಅಂದೆ.
ಹಾಂ
ಸರ್ ನಿಮ್ಮ ಸಿನಿಮಾಗೆಲ್ಲ ಬೇಕಾಯ್ತಾರೆ, ನಿಮ್ಮ ಕೈ ಮುಗಿತೀನಿ ಬನ್ನಿ ಸರ್, ಪ್ಲೀಸ್ ಸರ್, ಹಠ ಮಾಡಿ.
ಹಾಂ. ಇವನು ಇರಲಿಲ್ಲ ನಿಮ್ಮ ಹತ್ರ ಜೊತೆ? ಬುಲೆಟು
ಬುಲೆಟ್ ನೋಡಿ, ಬೆಳಗ್ಗೆ 3.5 ಅವರಿಂದ ಅಲ್ಲೇ ಇದ್ದ ಬುಲೆಟ್.
ನಿಮ್ಮ ಜೊತೆಲೇ ಇದ್ದಾ?
ರಕ್ಷಕ್ ಅವ್ರು ನನ್ನ ಜೊತೆ ಅಲ್ಲ, ಅವ್ರ ರೌಡಿಗಳ ಜೊತೆಗೆ.
ಹಾಂ, ರೌಡಿಗಳ ಜೊತೆ? ಯಾರು
ಹೇಳ್ತೀನಿ ರೀ. ಅಲ್ಲಿ ಹೋದೆ ಆಯಿತು, ಸರ್ ಬರಲೇಬೇಕು ಸರ್, ಬರಲೇಬೇಕು.
ಹಾಂ
ಏ ಇಲ್ಲ ಬ್ರದರ್, ದಯವಿಟ್ಟು ಬೇಡ, ನಿಮ್ಮ ಕೈ ಮುಗಿತೀನಿ ಬೇಡ, ನನಗೂ ಅವ್ರಿಗೂ ಏನ್ರಿ ಸಂಬಂಧ, ನಾನು ಫನ್ ಲವಿಂಗ್ ಗೈ, ಈ ಗಲಾಟೆಗಳಿಂದ ದೂರ, ನನ್ನ ಯಾಕ್ರೆ ಹಿಡಿದು ಅಳ್ಳಾಡ್ಸ್ತೀರಾ ಅಂದೆ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಸರ್ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ, ಯಾವಾಗಾರು ಬೇಕಾಯ್ತೆ ಅಂದೆ.
ಹ್ಞೂ
ಏನಕ್ಕೆ ಬೇಕಾಯ್ತೆ, ನನ್ನ ಲೈಫಲ್ಲಿ ಅವಕಾಶವೇ ಇಲ್ವಲ್ಲಪ್ಪ, ನನ್ನ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ವಲ್ಲ ಅಂದೆ.
ಹ್ಞೂ ಹ್ಞೂ
ಕಾರ್ ಡೋರ್ ಓಪನ್ ಮಾಡಿದೆ, ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡ್ರು.
ಹ್ಞೂ
ಸರ್ ಒಂದು ನಿಮಿಷ ಬಂದು ಹೋಗಿ, ಕರಿತಾರ ಕೇಳಿಸ್ತಾ ಇಲ್ವಾ?
ಹ್ಞೂ
ಎಲ್ಲೋ ಮಾತಿನ ವರ್ಷ ಬದಲಾಗೋಯ್ತು.
ಬುಲೆಟ್ ಎಲ್ಲಿದೆ ಅವಾಗ?
ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ, ಅಂದ್ರೆ 50 ಅಡಿ ದೂರದಲ್ಲಿ ರೌಡಿಗಳ ಜೊತೆಗೆ. ಅದು ಈಗ ಯಾರು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ.
ಹಾಂ, ಅವನೇನು ಬಿಡ್ಸೋಕೆ, ಅವನೇನು ಇದನ್ನೆಲ್ಲ ಸ್ಟಾಪ್ ಮಾಡು ಅಂತ ಹೇಳಿಲ್ಲ.
ಇದು ಸುಮ್ಮನೆ ಬಂದು ರೌಂಡ್ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ,
ಏನೇನು ವೆಪನು
ಹೇಳ್ತೀನಿ ರೀ. ಅಲ್ಲಿ ಹೋದೆ, ಕೂತ್ಕೊಂಡೆ ಅಣ್ಣ.
ಹಾಂ.
ನಂಗೆ ರಕ್ಷಕ್ ಮೇಲೆ ಬೇಜಾರಿಲ್ಲ, ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ. ನಿಮ್ಗೊಂದು ವಿಷಯ ಗೊತ್ತಾ, ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು, ಅದನ್ನ ತಪ್ಪಿಸಿದ್ ನಾನು ಅಣ್ಣವ್ರೆ.
ಹ್ಞೂ
ಈ ವಿಷಯ ಗೊತ್ತಾ ನಿಮ್ಗಿದು?
ಹ್ಞೂ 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 ಹ್ಞೂ
ಇರ್ಲಿ, ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ.
ಹ್ಞೂ ಹ್ಞೂ
ಅಣ್ಣ ದಯವಿಟ್ಟು ಈ ವಿಷಯ ಎಲ್ಲೂ ಹೊರಗಡೆ ಹೇಳ್ಬೇಡಿ, ಯಾಕೆ ನೀನ್ 2 ದಿನ ಕೇಸ್ ಆಗ್ತಾ ಇದೆ.
ಇಲ್ಲ ಇಲ್ಲ, ಆಯಿತು. ಅಲ್ಲ ಕರೆಕ್ಟ್ ಆಯ್ತು, ಹೇಳಿ.
ಈಗ ಅಲ್ಲಿಂದ ಹೊರಗಡೆ ಹೋದೆ, ಕರ್ಕೊಂಡು ಹೋಗು.
ಹಾಂ ಹಾಂ. ಹ್ಞೂ
ಅದು ದೇವಸ್ಥಾನದಿಂದ 50 ಅಡಿ ದೂರದಲ್ಲಿ ಎಲ್ಲ ಮಟನ್ನು ಇದು ಸಾರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟವ್ರೆ ರೌಡಿಗಳು.
ಹ್ಞೂ. ಹಾಂ, ಅವರೆಲ್ಲ ದೇವಸ್ಥಾನಕ್ಕೆ ಬಂದಿರೋರಾ?
ದೇವಸ್ಥಾನ ಅಂದ್ರೆ ಇದಕ್ಕಲ್ಲ, ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾರನ್ನೂ ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು.
ಹಾಂ ಹಾಂ
ಅಣ್ಣ ಊರ್ ಮಧ್ಯೆ ಕಾಡಣ ಅದು, ನಾನು ಡ್ರೈವರ್ ಇಬ್ಬರೇ ಹೋಗಿದ್ದು.
ಹಾಂ ಹಾಂ
ಕೂತ್ಕೋ.
ಹಾಂ
ನನಗೆ ಯಾಕೆ ಹಿಂಗ್ ಮಾತಾಡ್ತಾ, ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ, ಅಯ್ಯ Pratham ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ.
ಹಾಂ ಹಾಂ
ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು 8 ತಿಂಗಳಾಗಿತ್ತಾ ಹೇಳಿ?
ಹಾಂ.
ನಾನು ನೀವು ಮಾತಾಡಿ ಜಗದೀಶ್ ಅಣ್ಣವ್ರು 8 ತಿಂಗಳು.
ಹೌದು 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 ಹೌದು.
ಯಾಕೆಂದ್ರೆ ಸಿಕ್ಕಾಗ ಒಬ್ರನ್ನೊಬ್ರು ಗೌರವಿಸ್ಕೊಳ್ಳೋ ಪ್ರೀತಿ ಇದೆ, ಹಾಗಂತ ನನ್ನ ಜೊತೆಲೇನಿಲ್ಲ.
ಅದೇ.
ನಿಮ್ ಹೋರಾಟ ಬೇರೆ, ನೋಡಲ್ಲ ಅಂತಲ್ಲ, ನಾನು ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ.
ಹಾಂ. ಹ್ಞೂ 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 ಹ್ಞೂ
ಹಾಗಂತ ನಿಮ್ ಜೊತೆ ನಾನಿಲ್ಲ, ನಿಮ್ಗೂ ನಂಗೂ ಸಂಬಂಧ ಇಲ್ಲ. ಯಾಕೆ ನಿಮ್ದು ಹೋರಾಟದ ಹಾದಿ, ನನ್ನ ಹಾದಿನೇ ಬೇರೆ, ನನ್ನ ಸಿನಿಮಾ.
ಹ್ಞೂ ಹ್ಞೂ
ಯಾಕೆ ನಾನು 6 ಕೋಟಿ ಸಿಗಾಕೊಂಡ್ಬಿಟ್ಟಿದ್ದೀನಣ್ಣ.
ಹ್ಞೂ ಹ್ಞೂ.
ಸೊ ಹಿಂಗಿತ್ತು ಎಲ್ಲ ಕರೆದು ಸುತ್ತಾಕೊಂಡ್ರು.
ಸರಿ ಆಯಿತು. ಅಲ್ಲಿ ಅಲ್ಲಿದ್ದವ್ರು ಯಾರು?
ಕೂತ್ಕೊಳ್ಳೋ ಕೂತ್ಕೊಳ್ಳೋ ಹೇಳ್ತೀನಿ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಕೂತ್ಕೊಂಡೆ.
20 ಜನ ಇದ್ದವ್ರು ಯಾರು ಅಲ್ಲಿ? ಹಾಂ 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 ಹಾಂ. ಹಲೋ.
ಅದಂತೆ ಬಾಸ್ ಬಗ್ಗೆ
ಹಾಂ, ಏನು?
ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಬಾಸ್
ಹಾಂ
ಯಾರ ಬಗ್ಗೆ ಹೇಳಿ?
ಹಾಂ
ಏಯ್ ಗೊತ್ತಿಲ್ವಾ, ಹೋದ ವರ್ಷ ಏನೋ ಮಾತಾಡ್ದೆ ನೀನು ಬಾಸ್ ಬಗ್ಗೆ,
ಹಾಂ ಹಾಂ
ಅದೇ ನಂಗೆ ಲಾಠಿ ಕೊಡಿ ಅಂತ ಹೇಳಿದ್ನಲ್ಲ.
ಹಾಂ ಹಾಂ ಹಾಂ.
ಸರ್ ಕರೆಕ್ಟ್ ವಿಡಿಯೋ ನೋಡಿ, ವಿಷಯ ತಿಳ್ಕೊಳ್ಳದೆ ಮಾತಾಡ್ಬಿಡಿ.
ಹಾಂ ಹಾಂ
ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ, ಪ್ರಾಮಾಣಿಕರಿಗಲ್ಲ.
ಹಾಂ
ಏಯ್ ಇರ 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 ನೀ ಅದೇನಾಯ್ತು ಹೇಳ.
ಹಾಂ. Hello hello
hello
ಹಾಂ, ಕಟ್ ಕಟ್ ಆಗ್ತೈತೆ. ಹ್ಞೂ, ಹೇಳಿ ಈಗ, ಈಗ ಕೇಳಿಸ್ತಿದೆ.
ಸರ್, ನಿಮ್ಮ ಕಡೆಯಿಂದ ಅಥವಾ ಹಿಂಗಾಯ್ತು, ಅವರೆಲ್ಲ ಸುತ್ತಾಕೊಂಡ್ರು.
ಹಾಂ ಹಾಂ. ಹ್ಞೂ
ಸರ್ ನಾನೇನು ಹೇಳಿಲ್ಲ, ನೀವೆಲ್ಲ ನನ್ನ ಯಾಕೆ ಕೂರಿಸ್ಕೊಂಡಿದ್ರೋ ಗೊತ್ತಿಲ್ಲ, ಇದೆಲ್ಲ ನನ್ನ ಜೀವನದಲ್ಲಿ ಹೊಸ್ತು.
ಹ್ಞೂ ಹ್ಞೂ ಹ್ಞೂ.
ನನ್ಗಲ್ಲ ಅಲ್ಲಿ ಹೋಗ್ತಾ ಇದ್ದೀನಿ, ರಕ್ಷಕ್ ಅವ್ರ ಜೊತೆ 3 ಅವರಿನ್ ಕೂತವನೆ. ಹೋಗ್ತಾ ಇದ್ದೀನಿ, ರಕ್ಷಕ್ ಅವ್ರ ಜೊತೆ 3 ಅವರಿನ್ ಕೂತವನೆ.
ಹಾಂ, ಇವ್ನು ರಕ್ಷಕ್ ಏನು ಹೇಳಿಲ್ವಾ?
ಏನ್ ಕೆಲಸ ರಕ್ಷಕ್?
ನಿನ್ನ ಪರವಾಗಿ ಏನು ಹೇಳಿಲ್ಲ?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಮಾತಾಡ್ಲ ಅಣ್ಣ.
ಎಂಜಾಯ್ ಮಾಡ್ಕೊಂಡಿದ್ದಾ?
ಅವ್ನ ಕಷ್ಟದಲ್ಲಿದ್ದ 2.5 3 ಅವರ್, 2.5 3 ಅಡಿ ದೂರದಲ್ಲಿ ಕೂತಿದ್ದೆ.
ನಿನಗೆ ಕಾಟ ಕೊಡ್ತಾ ಇದ್ರೆ?
ಎಷ್ಟು ಹೇಳಿ?
ಹಾಂ
ಎಷ್ಟಡಿ ಹೇಳಿ?
2-3 ಅಡಿ.
3 ಅಡಿ ಅಂದ್ರೆ ಎಷ್ಟು?
ಏನ ಎದುರುಗಡೆ ಅಂತ ಅನ್ಕೊಳ್ಳಿ.
ಅರ್ಥ ಆಯ್ತಾ? ಹಂಗೆ ಮಾತಾಡ್ತಾ ಇದ್ದಾಗ ವೆಪನ್ ಎಲ್ಲ ತೆಗೆದ್ರು. ಚಾಕು ಯಾವ್ದು ಗೊತ್ತಾ ಅಣ್ಣ ಚಾಕದು? ಮಾಮೂಲಿ ಚಾಕಲ್ಲ. ನೀವು ದರ್ಬಾರ್ ಸಿನಿಮಾ ನೋಡಿದೀರಾ?
ಡ್ರ್ಯಾಗರ್ ಅಂತಾರೆ.
ಹ್ಮ್, ಡ್ರ್ಯಾಗರ್. ರಜನಿಕಾಂತ್ ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಹತ್ರ ಒಂದು ಡ್ರ್ಯಾಗರ್ ಇರುತ್ತೆ ಗೊತ್ತಾ? ಡ್ರ್ಯಾಗನ್. ಅದು ಒಂದ್ಸಲ ಹೊಟ್ಟೆ ಚೂರು ಒಳಗಡೆ ಬಂದೇ ಬಿಡುತ್ತೆ ಅದು ಪ್ರಾಣ. ಒಳಗ್ ಹಾಕ್ಬಿಟ್ರ ಲೈಫ್ ಫುಲ್ ಎದ್ದೇಳಲ್ಲ ನೀನು ಅಂದ್ರು. ಸರ್, ನೀವು ತಪ್ಪ ತಪ್ಪಾಗಿ ಮಾತಾಡ್ತಾ ಇದ್ರೆ ಎಲ್ಲ ಮಾಡ್ಕೊಂಡಿಲ್ಲ ನಾನು. ಯಾರಾದ್ರೂ ಜೋರಾಗಿ ಮಾತಾಡಿದ್ರೆ ಹೊರಡ್ತೀನಿ. ಯಾಕಂದ್ರೆ ಇವೆಲ್ಲ ಆಗಿದೆ. ಈಗ ಕಲಾವಿದರ ಲೈಫ್ ಮಾಡ್ತಾ ಇದ್ದೀನಿ ಇವಾಗ. ನನ್ನ ಸಿನಿಮಾ ಇನ್ವೆಸ್ಟ್ಮೆಂಟ್ ಯಾಕಂದ್ರೆ ಸಾಲ ಹಾಕ್ಸ್ಬಿಟ್ಟಿದೀನಿ, ಕೊಟ್ಟಿದ್ದೀನಿ, ಹಿಂಗೆಲ್ಲ ಮಾಡ್ಬೇಕು ನಾನು ಇವೆಲ್ಲ ಹೊಸ್ತು ನಂಗೆ ಅಂದಾಗ, ಏಯ್ ನಿಂಗೇನ್ ಕಷ್ಟ ಹೇಳ, ನಾನು ಸಾಲ್ವ್ ಮಾಡ್ತೀನಿ, ಬಾಸ್ ಬಗ್ಗೆ ಮಾತಾಡಬೇಡ, ಬಾಸ್ ದೇವ್ರು ಅಷ್ಟೇ. ಈಗ ಒಂದ್ ಕೆಲಸ ಮಾಡಿದ್ರೆ ಒಳಗ್ ಹಾಕ್ಬಿಟ್ರೆ ತಲೆನೇ ಬೇರೆ ರುಂಡನೇ ಬೇರೆ, ಮುಂದೆ ಏನ್ ಮಾಡ್ಕತ್ಯಾ, ಏನ್ ಕಿತ್ಕೊಳಕಾಯ್ತೆ, ಹಾಕ್ಲಾ ನೋಡ್ತ್ಯಾ ಹಿಂಗಂತು.
ಡ್ರ್ಯಾಗರಾ?
ಹ್ಮ್ ಹೌದು.
ಏನ್ ಒಂದಿತ್ತ ಎಲ್ಲರ ಹತ್ರ ಇತ್ತಾ?
ಒಂದೋ ಎರಡೋ ಗೊತ್ತಿಲ್ಲ, ಬಟ್ ಅದು ಕಣ್ ಮುಂದೆ ತೆಗೆದ್ರು, ತೆಗೆದು ಓಪನ್ ಮಾಡಿ ಹಾಕ್ಬಿಡ್ಲಾ ಅನ್ನೋ ತರ ಬಂದ್ಬಿಟ್ಟಿತ್ತು ಅದು. ಅಣ್ಣ, ನಾನಾಗೇನಾರು ನಿಮ್ಗೆ ಒಂದು ವಿಷಯ ಗೊತ್ತಾ, ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ. ಯಾಕೆ ಅಂದ್ರೆ
ಅವ್ನ್ ಬುಲೆಟ್ ಅಲ್ಲೇ ಇದ್ನಾ?
ಅವ್ನ 2.5 ಅಡಿ 3 ಅಡಿ ದೂರದಲ್ಲಿ ಕೂತಿದ್ದ.
ಏನು ಮಾತಾಡಿಲ್ಲ?
ಏನು ಮಾತಾಡಲ್ಲ. ಅದಾದ್ಮೇಲೆ ಫೋನ್ ಮಾಡಿ, ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ. ನಾನು ಹೇಳಲ್ಲಪ್ಪ, SP phone ಮಾಡಿದ್ರು, ಅವ್ರು ಕೇಳಿದಾಗ ಇದ್ ಕೊಡ್ತೀನಿ, ನಾನು ಇಲ್ಲಾನು CDR ತೆಗಿಸ್ತಾರೆ, ಗೊತ್ತಾಗುತ್ತದು. ನಾನು ನಿಮ್ಮ ಮೇಲೇನ್ ಹೇಳಿಲ್ಲ, ಇನ್ 2 ದಿನ ಬಿಟ್ಟು ನಾನು ಮಾತಾಡ್ತೀನಿ. ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ.
ಯಾಕೆ, ಏನಾಯ್ತು?
ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗದಲ್ಲಿ ಗಲಾಟೆ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ. ಈಗ ನಮ್ಮ ಮನೆಯವ್ರಿಗೆ ಗೊತ್ತಾರೆ.
ಅಲ್ಲ ಇವರು ಅಲ್ಲ ಇನ್ಸ್ಪೆಕ್ಟ್ರು ಮತ್ತೆ ರೂರಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ ನಿಜನಾ? ಯಾಕಂದ್ರೆ ಅವರೇ ನನ್ಗೆ ಹೇಳಿದ್ದು.
ಎಲ್ಲಾರು ಮಾಡಿದ್ರು, SP ಮಾಡಿದ್ರು, ಸಾದಿಕ್ ಪಾಷಾ ಅಂತ. ನೀವೆಲ್ಲ ಅನ್ಕತ್ರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ. ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ? Dear Pratham, sorry to hear this ಅಂತ ಒಂದು ಮೆಸೇಜ್ ಕಳ್ಸರು. ಆಮೇಲೆ ಇನ್ಸ್ಪೆಕ್ಟರ್ CPI ಏನೋ ಕಳಿಸಿ, so when you can you please call me back ಅಂತ ಕಳ್ಸರು. ನಾನು ನೋಡಿದ ತಕ್ಷಣ ನೋಡಿದೆ, ಮಾತಾಡಕ್ ಹೋಗ್ಲ, ವಾಪಸ್ ಮತ್ತೆ ಕಾಲ್ ಬಂತು. ಎಲ್ಲ ಹೇಳ್ದೆ, ನಿಜಾನ Pratham, ನಮ್ ಹತ್ರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು, ಅವ್ರು ಮಾಹಿತಿ ಕೊಟ್ಟಿದ್ದಾರೆ, ನಂಗೆ ಸತ್ಯನೋ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು. ನಿಮ್ ತಲೆಯಲ್ಲಿ ಏನಿದೆ ಅದನ್ನ ಹೇಳಿ, ನೀವು ಕಂಪ್ಲೇಂಟ್ ಕೊಟ್ರೆ ನಾವು ಮುಂದುವರಿತೀವಿ Pratham ಅದು. ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡಿ ಸರ್ ವಾಪಸ್ ಫೋನ್ ಮಾಡ್ತೀನಿ ಸುಮ್ಮನೆ ಅದೇ. ಅಷ್ಟೊತ್ತಿಗೆ SP 2 miss call ಇತ್ತು, DYSPದು. ಮತ್ತೆ ಅಲ್ಲಿಂದ ಮುಂದೆ ಬರ್ಬೇಕಾದ್ರೆ ರಾಜನಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ. ಸರ್ ನಮ್ ಲಿಮಿಟ್ಸ್ ಬರಲ್ಲ, ಆಲ್ರೆಡಿ ಕಮಿಷನರ್ ತನಕ ಹೋಗಿದೆ ಅಂತ ಏನಿದು ಅಂತ ಕೇಳಿದ್ರು. ನಾನು ಹೇಳಿದೆ, ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ, ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ, ಯಾರಿಗೆ ಸಾದಿಕ್ ಪಾಷ ಅವ್ರ ಲಿಮಿಟ್ಸ್ಗೆ. ಅವರು ಅದಕ್ಕೆ ನಾನು ಅಂದೆ ಒಂದು ಮಾತು, ಸರ್ ನಾನೇ ಮಾತಾಡ್ತೀನಿ, ದಯಮಾಡಿ ವಿಷಯ ಇಲ್ಲಿಗೆ ಬಿಡಿ, ಯಾಕೆಂದ್ರೆ ಇವೆಲ್ಲ ಬಹಳ ಕಷ್ಟ, ನಾನು ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು. ನೆಕ್ಸ್ಟ್ ನಾಳೆ ಇದೆಲ್ಲ ರೌಡಿಸಮ್ ಎಲ್ಲ ಕರ್ನಾಟಕದಲ್ಲಿ ಸರ್, ಚಿತ್ರರಂಗದಲ್ಲಿ ಯಾಕೆ ಸರ್ ಇವೆಲ್ಲ ಎಲ್ಲ 90s 80s ಸಿನಿಮಾದಲ್ಲಿ. ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಪಾಷ ಅವರು ಮೆಸೇಜ್ ಕಳ್ಸರು, ಡಿಯರ್ Pratham, ನಿಮ್ ಡಿಸಿಷನ್ ನೀವು ತಗೊಳಕ್ಕೆ ಸ್ವತಂತ್ರರು, ಬಟ್ ಒಂದ್ ಮಾತು ಹೇಳ್ತೀನಿ, ನೀವೇನಾದ್ರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾದ್ರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವು ಬಂದ್ರು ಸಂತೋಷ, ಅಂದ್ರೆ ನಿಮ್ಮ ಪೀಪಲ್ ಅಷ್ಟು ನಾನು ಒತ್ತಡ ಹಾಕ್ತೀನಿ. ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ, ನಮ್ಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು. ಎಲ್ಲ ಕೆಟ್ಟವ್ರು ಹೆಂಗ ಹೇಳೋದು, ಇಂಥವ್ರು ಇರ್ತಾರಲ್ಲಣ್ಣ. ನಾನು ಏನ್ ಹೇಳಿದೆ ಅಂದ್ರೆ, ಸರ್ I back, ದಯಮಾಡಿ ಕ್ಷಮಿಸಿ, ನನ್ನ ಆರೋಗ್ಯ ಇವತ್ತು ಪಾಪ 2 ಮೆಸೇಜ್ ಇತ್ತು ಅವ್ರದ್ದು, sir I only call back once I am free, ದಯಮಾಡಿ ನಾನೇ ಮಾತಾಡ್ತೀನಿ, ನನ್ಗೆ ಹುಷಾರಿಲ್ಲ, ಆರೋಗ್ಯ ಹಾಳಾಗಿದೆ.
ಏನಾಗಿದೆ ಏನಾಗಿದೆ?
ಮೈಗ್ರೀನ್ ಆಗಿದೆ. ಮೈಗ್ರೀನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ.
ಹೋಗಿ ತೋರಿಸ್ಕೊಪ್ಪ. You go to doctor, you go to doctor.
ಹೇಳದ ಬೇಡವಾ? ಅಲ್ಲಿ ಏನ್ ಗೊತ್ತಾ, ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳಿದ್ರೆ ಮಿಸ್ ಕುಡಿದ್ಗೆ ಅಂದಲ್ಲಿ ತಳ್ಗಿಳ್ಬಿಟ್ಟು ಅಥವಾ ಚುಚ್ಬಿಟ್ರೆ ಏನೋ
ಮಾಡ್ತಾರೆ ಅವ್ರು ಮಾಡ್ತಾರೆ, ಹೇಳಕ್ಕೂ ಆಗಲ್ಲ. ಆಮೇಲೆ ಅವ್ರು ಹಾ ಹಲೋ,
ಏನ್ ಗೊತ್ತಾ, ಈ ತರ ಎಲ್ಲ ಆಗಿದ್ದು. ನೀವೆಲ್ಲಾರು ನೋಡಿದೀರಾ Pratham ಗಲಾಟೆ ಮಾಡ್ಕೊಂಡವನಂತ ಎಲ್ಲಾರು ನೋಡಿದೀರಾ?
ಅಲ್ಲ, ನಿನಗೆ ಸೆಕ್ಯೂರಿಟಿ ಕೊಡ್ಬೇಕು ಇರೋ ಲೆಕ್ಕ. ಒಬ್ಬ ಸೆಲೆಬ್ರಿಟಿಗೆ ಈ ತರ ಆದ್ರೆ ನಿಂಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಅವರು ಮರೆ ಅವರು.
ಇಲ್ಲ, ಅದಾದ್ಮೇಲೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು. ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರೆದ್ರಲ್ಲ, ಸರ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಎಲ್ಲೂ ಹೇಳ್ಬೇಡಿ. ನೋಡಪ್ಪ ನಾನು ಬೀಳೋದು ಓಕೆ, SP message ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ದೆ.
ಅಲ್ಲ, ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ತರ ನೋಡಿರೋರು. ಫರ್ಗೆಟ್ ಅಬೌಟ್
15 ಜನ ಇದಾರೆ, ಕೇಳಿಸ್ಕೊಳ್ಳಿ. ಅದೆಲ್ಲ ಅಲ್ಲ, ಜೊತೆಗೆ ಏನಂದ್ರೆ CDR ತೆಗ್ಸ್ಬಿಟ್ರೆ ನಾನು ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ. ಆಗ ಹಿಂಗೆಲ್ಲ ಮಾಡಕ್ ತಪ್ಪಲ್ಲ, ಸುಳ್ಳು ಸುಳ್ಳು ಹೇಳಕ್ ತಪ್ಪಲ್ಲ ಅಂತ ಹೇಳಿದೆ. ಅವ್ರ ಬಾಯಿಂದ ಒಂದು ಮಾತು ಬಂತು. ನನಗೇನ್ ಗೊತ್ತಾ ಭಯ, ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ, ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ. ನಮ್ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆಲಿ ಬೆಂಗಳೂರು ಬಿಟ್ಟು ಬರ್ಬೇಕು ಅಂತ ಅಳಕ್ ಶುರು ಮಾಡ್ಬಿಡ್ತಾರೆ. ಆಮೇಲೆ
ಅಲ್ಲ ಕಣ, ಅದು ಬಿಟ್ಟಾಕ ಅಲ್ಲ, ಚುಚ್ಚು ಗಿಚ್ಚು ಬಿಟ್ರೆ ಏನ್ ಮಾಡೋದು? ನಾಳೆ ದಿವಸ ನೀನು ಚುಚ್ಚಿದ್ರೆ ಹೆಂಗ್ ಯಾರು ಗೊತ್ತಾಗತ್ತೆ? ನಾಳೆ ದಿವಸ ಏನೋ ಬೇರೆ ಕಡೆ ಎಲ್ಲ ಚುಚ್ಚಿಬಿಟ್ರೆ ಏನ್ ಮಾಡೋದು ನಿನ್ನ?
ನಾನು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೆ, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಈಗ ನನ್ನ ಸಮಸ್ಯೆ ಏನ್ ಹೇಳ, ಈಗ ಇಷ್ಟ ಆಗಿದೆ ಅಲ್ವಾ? ಸರಿ, ಈಗ ನಾಳೆ ಬೆಳಗ್ಗೆ ನಾನು ಕಂಪ್ಲೇಂಟ್ ಕೊಟ್ರೆ ಅಲ್ಲ, ಆಕ್ಚುಲಿ ಇದ್ದಿದ್ ಯಾರು ಗೊತ್ತಾ, ಬ್ಯಾರಿಕಲ್ ಅವ್ರದೇ ಬ್ಯಾರಿಕಲ್ ಇದ್ದಂತವನು ಅಟೆಂಪ್ಟ್ ಮಾಡಿದ್ದು. ಯಾರು ಹೇಳಿ?
ಯಾರು ಯಾರು? ಅಲ್ಲ ಇವನು ಅಲ್ಲ ಅಲ್ಲ, ದರ್ಶನ್ ಬ್ಯಾರಕಲ್ ಇದ್ದವನಾ?
ಹೌದು.
ಯಾರು?
ಅದೇನೋ ಹೆಸರು ನಂಗೆ ಒಂದು ಹೆಸರು ಗೊತ್ತಿಲ್ಲ, ಗೊತ್ತು, ಫೋಟೋಸ್ ಎಲ್ಲ ಕಳ್ಸೋರು ಬಿಡಿ, ಇನ್ಸ್ಪೆಕ್ಟರ್ ಕಳ್ಸೋರು.
ಒಟ್ಟಿನಲ್ಲಿ ಅವನ ಅದೇ ಅವ್ನು ಜೈಲಲ್ಲಿ ಇರ್ಬೇಕಾದ್ರೆ ದರ್ಶನ್ ಜೊತೆ ಬ್ಯಾರಕಲ್ ಇದ್ದವನು ನಿಮ್ಮನ್ನ ಅಟ್ಯಾಕ್ ಮಾಡಿದ್ದ? ಅವ್ನು ಬೇಲ್ ಮೇಲೆ ಆಚೆ ಬಂದವನಾ?
ಅಲ್ಲ ಅಲ್ಲ, ಎಲ್ಲ ವೆಪಲ್ ಕೇಳಿಸ್ಕೊಳ್ಳಿ, ಬಂದವ್ರೆ.
ಹಾಂ ಹಾಂ
ಸೊ ಈಗ ಏನು ಗೊತ್ತಾ, ಈಗ ಒಂದು ವಿಷಯ, ಈಗ ಇದು ಬಂದ ಇಟ್ಗೆ
ಹಾಂ
ಈಗ ನಾಳೆ ಅವ್ರ ಬೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತೋ ಅವ್ರ ಹಣೆ ಬರ.
ಹಾಂ
ಈಗ ನಾನೇನಾರು ಈ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ
ಯಾರು ಬೇಲು?
ಯಾರ್ದು ರಾಜರಾಜೇಶ್ವರಿ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು, ಎಲ್ಲ ಏನ್ ಅನ್ಕೋತಾರೆ, Pratham ಇನ್ ಕ್ಯಾನ್ಸಲ್ ಆಯ್ತು ಅನ್ಕೋತಾರೆ. ಅದಕ್ಕೆ ನಾನು ಏನೂ ಮಾಡ್ದೇನೆ
ಅಯ್ಯೋ ಮಾಯ, ನಿನ್ ಜೀವ ಉಳಿದ್ರೆ ಓಕೆನಾ? That's is personal. ಈಗ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ಕಾಗಲ್ಲ, ಅವರು ಉಳ್ಸಕ್ಕಾಗಲ್ಲ.
ಅಣ್ಣ ನಿಮಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲ ಇಲ್ಲ, ಒಂದು ನಿಮಿಷ, ಉಳ್ಸೋಕ್ಕಾಗತ್ತೆ ಉಳ್ಸೋಕ್ಕಾಗಲ್ಲ ಅಂತಲ್ಲ, ಇಲ್ಲಿ ಸಮಸ್ಯೆ ಹೇಳ್ತೀನಿ.
ಹಾಂ
ನನಗೆ ನನ್ನ ಸಿನಿಮಾ ರಿಲೀಸ್ ಆಗ್ಬೇಕೀಗ.
ಹಾಂ
ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ, ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ಗೆ ಅಂತ ಕೂತಿರ್ತೀನಿ.
ಹಾಂ.
ಈಗ ಏನಾಗತ್ತೆ ಗೊತ್ತಾ, ಅವ್ರ ಫಸ್ಟ್ ಏನು ಗೊತ್ತಾ, ಅದು ಜಡ್ಜ್ಮೆಂಟ್ ಬರಲಿ ಅಣ್ಣ.
ಅಲ್ಲ, ನನಗೆ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೆಕ್ಸ್ಟ್ ಟೈಮ್ ಚುಚ್ಕಿಚ್ಬಿಟ್ರೆ ನಿಂಗೆ ಏನು ಮಾಡ್ತೀಯ ಆಮೇಲೆ ಅವರು ಬೇಕು ಅಂತ?
ಜಡ್ಜ್ಮೆಂಟ್ ಬಂದಮೇಲೆ ನಾನು ನೆಕ್ಸ್ಟ್ ಟೈಮ್ ಯಾವ ಪ್ರೋಗ್ರಾಮ್ಗೂ ಬರಲ್ಲ, ಯಾರ ಹತ್ರನೂ ಬರಲ್ಲ ಅಣ್ಣ. ಲೈಫಲ್ಲಿ ಯಾರನ್ನೂ ಸೇರ್ಸಲ್ಲ, ನಾನು ಯಾರ ಹತ್ರ ಮಾತಾಡಲ್ಲ. ಏನಾಗಿದೆ ಗೊತ್ತಾ ನೋಡಿ, ನಿಮ್ಮದು ಬೇರೆ ಹೋರಾಟ, ನಿಮ್ಮ ಜೊತೆ ನಾವು ಯಾವ
ನನ್ನ ಕತೆ ಬಿಡೋ, ನನ್ನ ಕತೆ ಬಿಡೋ Pratham, ನನ್ನ ಕತೆ ಬಿಟ್ಟಾಕು. ನಾನು ನಿನ್ನ ಕತೆ ಮಾತಾಡ್ತಾ ಇದ್ದೀನಿ, ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ.
ಈಗಿಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ, ನಾಳೆ ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಹಾಂ ಹಾಂ
ಈಗ ನಾಳೆ ನಾನೇನೋ ಇಟ್ಕೊಟ್ಟೆ ಅಂತ ಅನ್ಕೊಳ್ಳಿ ಸ್ಟೇಟ್ಮೆಂಟ್, ಈಗ ಆಗಲ್ಲ ಅಂತಲ್ಲ, ಆಗುತ್ತೆ ಇದು.
ಹಾಂ ಹಾಂ ಹಾಂ.
ಅವ್ರು ಅಷ್ಟು ಜನ ಒಳಗೋಯ್ತಾರೆ ಅಂದ್ರೆ ಅವ್ರ ಪಕ್ಕದ ಬ್ಯಾರಿಕ್ ಅಂತ ಅವ್ರು
ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರು?
ಒಂದು 15 ಜನ ಹುಡುಗರಿದ್ರು. ಬಟ್ ಇದ್ರ
ಏನೇ ಬರೀ ಡ್ರ್ಯಾಗರ್ಗಳಿತ್ತಾ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರಾ?
ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಔಸ್ಕೊಂಡಿದ್ರು, ಅದೇನೋ ಒಂದು ಗೊತ್ತಾಗಿಲ್ಲ ನನಗೆ ಇತ್ತು.
ಆಮೇಲೆ ಇದು ಕಾರಲ್ಲಿದ್ರಾ? ಸುಮ್ಮನೆ ಹಂಗೆ ನಡ್ಕೊಂಬಂದಿದ್ರಾ?
ಇಲ್ಲ, ಕಾರನ್ನು ದೂರದಲ್ಲಿ ನಿಲ್ಸ್ಕೊಂಡು ಒಂಥರ ಕಾಡೊಳಗೆ ಪಾರ್ಟಿ ಥರ ದೇವಸ್ಥಾನ ಇದೆ, party ಥರ ಅಣ್ಣ.
ಅಲ್ಲ ಕರೆಕ್ಟ್ ಅಲ್ಲ, they had come in vehicle ಅಲ್ವಾ? ಸ್ಕಾರ್ಪಿಯೋ ಗಿರ್ಪಿಯೋ ಆ ಥರ ಯಾವ್ದಾದ್ರು ವೆಹಿಕಲ್ ಇಲ್ಲಿ ಬಂದಿದ್ರಾ?
ನನಗೆ ಗೊತ್ತಿಲ್ಲ
ಹಾಂ ಹಾಂ ಹಾಂ.
ಅಣ್ಣ, ನಾನು ಅವೆಲ್ಲ ನೋಡಕ್ ಹೋಗಿಲ್ಲ.
ಬಟ್ ಇವನು
ನಾನು
ಬುಲೆಟ್ ಮಗನಿಗೆ ಎಲ್ಲ ಗೊತ್ತಿಲ್ಲವಾ? ಬುಲೆಟ್ ಮಗನ್ ಎಲ್ಲ ಗೊತ್ತು. ಹಾಂ
ಎಲ್ಲ ಗೊತ್ತು. ಆದ್ರೆ ಈಗ ಏನು ಕೇಳಕ್ಕೋಗ್ಬಿಡಿ, ಕೇಳಿಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ. ನನ್ನ ಮಾತು ಸುಮ್ಮನಿರಿ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಹ್ಞೂ
ಈಗ ಇನ್ 2
ಹ್ಞೂ
ದಿನಕ್ಕೆ ಇದಾಗತ್ತೆ. ಯಾವುದು ಅವ್ರ SP ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ.
ಹ್ಞೂ
ನೀವು ನಾನು ಯೋಚನೆ ಮಾಡೋದೇ ಬೇಕಾಗಿಲ್ಲ. ಇದು ಇನ್ಸ್ಪೆಕ್ಟರ್ ಬಂದು Pratham ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗಬೇಕು, because ನಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ.
ಹ್ಞೂ ಹ್ಞೂ.
ಇಲ್ಲ ಅಂದ್ರೆ ನಾವು CDR ತರಿಸ್ಬೇಕು.
ಅಲ್ಲ ಬರೀ ಏನೋ ಅಲ್ಲ Pratham, ನಾವು ಏನು ಕನ್ಸರ್ನ್ಡು, ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವು ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದು ಎರಡು ಏಟು ಹೊಡೆದು ಪಡೆದು ಏನೋ ಬಿಡು ಅಂತ ಅನ್ಕೊಂಬೋದಾಯ್ತು. ಬಟ್ ಈ when it come to weapon ಆಗಿಕ್ ಬಿಟ್ಟಿದ್ರೆ ನಿನ್ಗೆ ಏನು ಮಾಡೋದು?
ಅಲ್ಲ, ನನ್ನ ಕೈ ಮಾಡೋಕ್ಕೆಲ್ಲ ನಾನು ಅಣ್ಣ, ಕೈ ಮಾಡ್ರಂತ ನಾನೇನು ಗೊತ್ತಾ, ತಿರ್ಗಿಸ್ ಹೊಡೆದು ಬಿಡೋನು. ನಾನು ಒಂಥರ ತಿಕ್ಕಲ್ ನನ್ನ ಮಗ, ನಾನು ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ. ನಾನು ನೀವು ಬಾಯಲ್ಲೇನಾರು ಬೈಕೊಳ್ಳಿ, ಫೇಸ್ಬುಕ್ ಕಮೆಂಟ್ ಹಾಕೊಳ್ಳಿ, ಬೈಗೆ ಅದ್ರಲ್ಲಿ ಮುಟ್ಟಕ್ಕೆಲ್ಲ ನಾನು ಬಿಡಲ್ಲ.
ಹ್ಞೂ.
ಬಟ್ ಯಾರೋ ವೆಪನ್ ತೆಗೆದ್ರೆ ಅವನು ಇಲ್ಲ, ಒಂದು ನಿಮಿಷ.
ಅಲ್ಲ ಆಗಿಕ್ಬಿಟ್ರೆ, ಅಲ್ಲ ಡ್ರ್ಯಾಗರು ಕುಡಿದ್ರೆ ಏಟು, ಅಲ್ಲ ಕುಡಿದ್ರೆ ಏಟಲ್ಲಿ ಆಗಿಕ್ ಬಿಟ್ಟಿದ್ರೆ ಏನು ಮಾಡ್ತೀಯಾ? ಹಾಕ್ಬಿಟ್ಟಿದ್ರೆ ಏನು ಮಾಡ್ತಾ ಇದ್ದೆ?
ಅದು ಅವರು ಒಂದು ನಿಮಿಷ. ಈಗ ಸಮಸ್ಯೆ ಏನು ಗೊತ್ತಾ, ನೀವು ಹಿಂಗೆ ಯೋಚನೆ ಮಾಡ್ತಾ ಇದ್ದೀರಿ.
ಹಾಂ.